ಶರಣು ಶರಣಾರ್ಥಿಗಳು. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಹರಿಕಾರ. ಆಲ್ಜೇನು ಹರಿಕಾರ ಬಸವಯ್ಯ, ತಂಗಾಳಿ ಭೂವಿಬಾನು ನೀನಯ್ಯ. ಆಲ್ಜೇನು ಹರಿಕಾರ ಬಸವಯ್ಯ, ತಂಗಾಳಿ ಭುವಿಬಾನು ನೀನಯ್ಯ. ಧನ ಕನಕ ಬೇಡ ಮನಶಾಂತಿಗೆ, ಆಗರ್ಭತನ ಬೇಡ ನನಗೆಂದಿಗೆ. ಈ ಬದುಕು ಪಯಣ ಶಾಂತಿ ಹೆಡೆಗೆ, ಸಿಗಲಯ್ಯ ಶಾಂತಿ ಎಲ್ಲರೆಡೆಗೆ. ಆಲ್ಜೇನು ಹರಿಕಾರ ಬಸವಯ್ಯ, ತಂಗಾಳಿ ಭುವಿಬಾನು ನೀನಯ್ಯ. ಭಕ್ತಿಯ ಶಕ್ತಿಯ ಮಾರ್ಗದೆಡೆಗೆ, ಯುಕ್ತಿಯ ಮುಕ್ತಿಯ ದಿಕ್ಕಿನೆಡೆಗೆ, ಸನ್ಮತಿಯ ಸದ್ಗತಿಯ ಬಾಂಧವ್ಯಕ್ಕೆ ಅರಸಯ್ಯ ಶಾಂತಿ ಎಲ್ಲರೆಡೆಗೆ. ಆಲ್ಜೇನು ಹರಿಕಾರ ಬಸವಯ್ಯ, ತಂಗಾಳಿ ಭುವಿಬಾನು ನೀನಯ್ಯ. ಸತ್ಯಕ್ಕೆ ಮಿಥ್ಯಕ್ಕೆ ನಿತ್ಯಕ್ಕೆ ಮನುಷ್ಯತ್ವಕ್ಕೆ, ಭುವಿಯೇ ಮಂದಿರ ತನ್ನತ್ವಕ್ಕೆ, ಮನದ ಮೌನದ ಅಭಿವ್ಯಕ್ತಿಗೆ, ಮನದ ಮೌನದ ಅಭಿವ್ಯಕ್ತಿಗೆ ಬಸವಯ್ಯ ಶಾಂತಿ ಎಲ್ಲರೆಡೆಗೆ. ಆಲ್ಜೇನು ಹರಿಕಾರ ಬಸವಯ್ಯ, ತಂಗಾಳಿ ಭುವಿಬಾನು ನೀನಯ್ಯ. ಕವನ ಕೇಳಿದ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ತಮ್ಮ ಸ್ವಪರಿಚಯ ಮಾಡಿಕೊಳ್ಳಿ.
ನನ್ನ ಹೆಸರು ಎಂ ಸಿ ಲೋಕೇಶ್, ಮಾರೇನಹಳ್ಳಿ ಲೋಕೇಶ್ ಅನ್ನುವ ಶೀರ್ಷಿಕೆಯಡಿ ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಆ ಬಸವಗೀತೆ ಅನ್ನುವಂತಹ ಒಂದು ಕವನ ಸಂಕಲನದಿಂದ ಈ ಗೀತೆಯನ್ನು ವಾಚನ ಮಾಡಿರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು.